ಗುರುವಿನ ಪಾದವೇ ಶ್ರೇಷ್ಠ, ಗುರುವಿನ ಮಾತು ಮಂತ್ರ, ಗುರುವಿನ ಅನುಗ್ರಹವೇ ಮುಕ್ತಿಯ ಮೂಲ. ಗುರುವಿಗಿಂತ ದೊಡ್ಡ ತತ್ವವಿಲ್ಲ, ಗುರುವಿಗಿಂತ ದೊಡ್ಡ ತಪಸ್ಸು ಇಲ್ಲ, ಗುರುವಿನ ಧ್ಯಾನಕ್ಕಿಂತ ಮಿಗಿಲಾದ ಜ್ಞಾನವಿಲ್ಲ. ಗುರುವೇ ನಮಗೆ ಜ್ಞಾನದ ಮುಲಾಮು, ನಮ್ಮನ್ನ ಅಜ್ಞಾನದ ದುಃಖದಿಂದ ರಕ್ಷಿಸ್ತಾನೆ. ಗುರುವು ಶಾಂತಿಯುತವಾದ ಚೇತನದ ಪ್ರತಿನಿಧಿ. ಗುರು ಕಾಲದ ವ್ಯಾಪ್ತಿಯನ್ನು ಮೀರಿದವರು, ಜ್ಞಾನ ಸಾಗರವಾಗಿರುವವರು, ಸದಾ ಯೋಗದಲ್ಲಿ ಇರುವವರು, ಈಶ್ವರ ತತ್ವದ ಜ್ಞಾನದಿಂದ ಕಂಗೊಳಿಸುತ್ತಿರುವವರು, ಆತ್ಮ ಜ್ಞಾನವನ್ನು ಬೋಧಿಸುತ್ತಿರುವ ಮೂಲಕ ಹಲವಾರು ಜೀವಗಳ ಮೇಲೆ ಸಂಗ್ರಹವಾದ ಕರ್ಮದ ಸರಪಳಿಯಿಂದ ನಮ್ಮನ್ನ ಮುಕ್ತಿಗೊಳಿಸಲು ಸಹಾಯ ಮಾಡುವವರು ಗುರುವರು. ಅಂತ ಗುರುವರಿಯರ ಒಂದು ದರ್ಶನ, ಅಂತ ಗುರುವರಿಯರ ಒಂದು ಸೌಭಾಗ್ಯ ಈ ಒಂದು ವೇದಿಕೆಯಲ್ಲಿ ಆಶೀರ್ವಾದ ಮೂಲಕ ನಮಗೆ ಸಿಗ್ತಾ ಇರುವಂತಹ ನಮ್ಮ ಪುಣ್ಯಕಾಲ. ಬಂಧುಗಳೇ, ಪೂಜ್ಯ ವಜ್ರದೇಹಿ ಶ್ರೀಗಳೆಂದೇ ಖ್ಯಾತನಾಮರಾದ ಪರಮಪೂಜ್ಯ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರು 2000 ಇಸ್ವಿ ಏಪ್ರಿಲ್ ತಿಂಗಳ ಹನುಮ ಜಯಂತಿಯ ಶುಭ ಪರ್ವ ದಿನದಲ್ಲಿ ಆಗಿನ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಸಂಸ್ಥಾನಂ ಫಲಿಮಾರು ಮಠ ಪರಮ ಪೂಜ್ಯ ಶ್ರೀ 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 ವಿದ್ಯಮಾನ್ಯ ತೀರ್ಥ ಸ್ವಾಮೀಜಿಯವರಿಂದ ಅನುಗ್ರಹಿತರಾಗಿ ಮಂಗಳೂರು ತಾಲೂಕಿನ ಗುರುಪುರದ ಶ್ರೀ ವಜ್ರದೇಹಿ ಮಠದ ಪೀಠಾಧಿಪತಿಗಳಾದರು. ಶ್ರೀಗಳು ಪಟ್ಟಾಭಿಷಿಕ್ತರಾದ ಶ್ರೀ ರಾಮಚಂದ್ರ ದೇವರನ್ನ ಪಟ್ಟದ ದೇವರಾಗಿ ಗುರುಗಳಿಂದ ಸ್ವೀಕರಿಸಿ ಪೂಜಿಸುತ್ತಿದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ ಸಂತರೆಂದೇ ಮತ್ತು ಕರ್ನಾಟಕದ ಯೋಗಿ ಎಂದೇ ಖ್ಯಾತನಾಮರಾಗಿ ಹಿಂದೂ ಸಮಾಜದ ಒಗ್ಗಟ್ಟಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಹಿಂದೂ ಜಾಗರಣಾ ವೇದಿಕೆ ಕರ್ನಾಟಕ ರಾಜ್ಯದ ಗೌರವಾಧ್ಯಕ್ಷರು, ಶ್ರೀ ಹನುಮ ಬಾಲ ಸಂರಕ್ಷಣಾ ಕೇಂದ್ರವನ್ನ ಅನಾಥ ಮಕ್ಕಳ ಪೋಷಣೆಗಾಗಿ ಮುನ್ನಡೆಸುತ್ತಿದ್ದಾರೆ. ಬಂಧುಗಳೇ, 150 ಮಕ್ಕಳು ಇವತ್ತು ಪೋಷಿಸಿದ್ದಾರೆ, 150 ಮಕ್ಕಳನ್ನು ಪೋಷಿಸಿದ್ದಾರೆ. ಬಂಧುಗಳೇ, ಇನ್ನೊಂದು ಮುಖ್ಯವಾದಂತಹ ವಿಚಾರ ಅಂತ ಹೇಳಿದ್ರೆ ಲವ್ ಜಿಹಾದ್ ತಡೆಗೆ, ತಮಗೆಲ್ಲ ಗೊತ್ತಿರುವ ಹಾಗೆ ಲವ್ ಜಿಹಾದ್ ತಡೆಗೆ ಹಿಂದೂ ಟಾಸ್ಕ್ ಫೋರ್ಸ್ ರಚಿಸಿ ಸುಮಾರು 30 ಹೆಣ್ಣು ಮಕ್ಕಳನ್ನು ರಕ್ಷಿಸಿ ಹಿಂದೂ ಧರ್ಮದಲ್ಲಿ ಮುನ್ನಡೆಯುವಂತೆ ಮಾಡಿದ್ದಾರೆ ನಮ್ಮ ಗುರುವರ್ಯರು. ಹಲವಾರು ಕುಟುಂಬದ ಮತಾಂತರವನ್ನು ತಡೆ ಹಿಡಿದಿದ್ದಾರೆ. ಹಿಂದೂ ಸಂಘಟನೆಗಳ ಬೆನ್ನೆಲುಬಾಗಿ ನಿಂತ ಹಿಂದೂ ಸಮಾಜ ಪ್ರತಿಯೊಂದು ವ್ಯವಸ್ಥೆಯಲ್ಲಿ ಇರುವವರು. ಮೃತ ಸಂಜೀವಿನಿ ಸಂಸ್ಥೆಯ ಗೌರವಾಧ್ಯಕ್ಷರು, ಮಾರ್ಗದರ್ಶಕರಾಗಿ ಹಿಂದೂ ಸಶಕ್ತರಿಂದ ಅಶಕ್ತರೆಡೆಗೆ ಎನ್ನುವ ಶೀರ್ಷಿಕೆ ನಾಮದಲ್ಲಿ ಸುಮಾರು 9 ವರ್ಷಗಳಿಂದ 1 ಕೋಟಿ 90 ಲಕ್ಷ ರೂಪಾಯಿಯನ್ನು ಅನಾರೋಗ್ಯ ಶಿಕ್ಷಣಕ್ಕೆ ವ್ಯಯಿಸುವಲ್ಲಿ ಕಾರಣೀಭೂತರಾಗಿದ್ದಾರೆ. ನಮ್ಮೆಲ್ಲರ ಹಿಂದೂ ಹೃದಯ ಸಾಮ್ರಾಟ್ ಪೂಜ್ಯನೀಯ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರ ಆಶೀರ್ವಚನದ ಅಮೃತಗಳಿಗಾಗಿ ವೇದಿಕೆಯನ್ನ ನೀಡ್ತಾ ಇದ್ದೇನೆ.
ಹರಿ ಓಂ. ನತೋಸ್ಮಿಹಂ ತ್ವಾಖಿಲ ಹೇತು ಹೇತುಂ ನಾರಾಯಣಂ ಪೂರುಷ ಮಧ್ಯಮವ್ಯಯಂ ಯನ್ನಾಭಿಜಾತಾದರವಿಂದಕೋಶಾದ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ಜಯತ್ಯಜುಕ್ಷೀಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತಃ ಸದೋದಿತ ಸ್ವಭಕ್ತ ಸಂತಾಪ ದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತಭಾಸ್ವರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋಂ ನಮಃ. ನಿಮ್ಮೂರಿನ ಸೌಭಾಗ್ಯ, ಈ ಮೂಡ್ ಭಟ್ಕಳದಲ್ಲಿ ಸುಮಾರು 500-600 ವರ್ಷಗಳಿಂದ ನೆಲೆ ನಿಂತಹ ನಾರಾಯಣ ದೇವರಿಗೆ ವಿಶೇಷವಾಗಿರತಕ್ಕಂತಹ ಬ್ರಹ್ಮಕಲಶ. ಆ ದೇವರ ಎದುರುಗಡೆ ಒಂದು ಹೆಸರು ಬಂದಿದೆ, ಕೇತಪ್ಪಯ್ಯ ಅಂತ. ಕೇತಪ್ಪಯ್ಯನೂ ಇರಬಹುದು, ಕೇತಪ್ಪಯ್ಯನೂ ಇರಬಹುದು, ಏನೇ ಇರಬಹುದು. ಆದರೆ ಆ 500 ವರ್ಷಗಳ ಹಿಂದೆ ಆ ಪುಣ್ಯ ಪುರುಷ ಈ ದೇವರನ್ನು ಇಲ್ಲಿ ಪ್ರತಿಷ್ಠೆ ಮಾಡಿ ತನ್ನದಾಗಿರ್ತಕ್ಕಂತಹ ಸರ್ವಸ್ವವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಆ ದೇವರ ಎದುರು ಅವರ ಹೆಸರನ್ನ ಉಳಿಸಿಕೊಂಡಿದ್ದಾರೆ ಎನ್ನುವುದೇ ಹಿಂದೂ ಸಮಾಜದ ಬಹಳ ದೊಡ್ಡ ಸೌಭಾಗ್ಯ ಅಂತ ನಾವೆಲ್ಲರೂ ಭಾವಿಸಿಕೊಳ್ಬೇಕು. ಇಂಥದ್ದು ಸಾಧ್ಯನಾ ಅಂತ ಕೇಳಿದ್ರೆ ಹಿಂದೂ ಧರ್ಮದಲ್ಲಿ ಮಾತ್ರ ಸಾಧ್ಯ, ಬೇರೆ ಯಾವುದೇ ಮಠ ಪರಂಪರೆಗಳಲ್ಲಿ ಅದು ಸಾಧ್ಯವಿಲ್ಲ. ಅಂದರೆ ಸಾಧನೆಯಿಂದ ದೇವರ ಮೇಲೆ ಏರುವಂತಹ ಸನ್ನಿವೇಶ ಕೂಡ ನಮಗಿದೆ ಎನ್ನುವುದನ್ನು ಇದು ತೋರಿಸ್ತದೆ. ಇಲ್ಲಿರುವುದು ನಾರಾಯಣ. ಆ ನಾರಾಯಣನ ಎದುರು ಹೆಸರಿರೋದು ಕೇತಪ್ಪೈ. ಅರ್ಥಾತ್ ಒಬ್ಬ ವಜ್ರ ವ್ಯಾಪಾರಿಯೋ ಅಥವಾ ಚಿನ್ನದ ವ್ಯಾಪಾರಿಯೋ ಆ ಕಾಲದಲ್ಲಿ ಅಂತಹ ಒಂದು ವ್ಯವಹಾರಗಳನ್ನು ಮಾಡಿಕೊಂಡು ತನ್ನಲ್ಲಿ ಬಂದಂತಹ ಸಂಪತ್ತನ್ನ ಭಗವಂತನಿಗೆ ಸಮರ್ಪಿಸಿ ತಾನೂ ಭಗವಂತನ ಒಟ್ಟಿಗೆ ವಿಲೀನವಾಗುವಂತಹ ಒಂದು ಸನ್ನಿವೇಶವಿದೆಯಲ್ಲ, ಇದು ಹಿಂದೂ ಧರ್ಮದಲ್ಲಿ ಮಾತ್ರ ಸಾಧ್ಯ, ಬೇರೆ ಯಾವುದೇ ಮತಾವಲಂಬನೆಗಳಲ್ಲಿ ಇದು ಅಸಾಧ್ಯ.
ಅಂತಹ ನಾರಾಯಣನ ಸನ್ನಿಧಿ ಇವತ್ತಿರೋದು ಮಾತ್ರ ಪ್ರಾಚ್ಯ ವಸ್ತು ಇಲಾಖೆಯಲ್ಲಿ. ಯಾಕದು ಹಾಗಾಯಿತು ಅಂತಂದ್ರೆ, ಆವತ್ತು ಈ ದೇವಸ್ಥಾನವನ್ನು ಕಟ್ಟುವಾಗ ನಮ್ಮದಾಗಿರ್ತಕ್ಕಂತಹ ಸಾರ್ವಭೌಮತೆಯಲ್ಲಿರ್ತಕ್ಕಂತಹ ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಸಂಸ್ಕೃತಿಯ ಒಳಗೆ ಇದ್ದಿರ್ತಕ್ಕಂತಹ ನಾಗರಿಕತೆ ಏನಿದೆ, ಅದನ್ನೆಲ್ಲವನ್ನ ಮಿಳಿತ ಮಾಡಿ ಕಲ್ಲಲ್ಲಿ ಸೂಚಿಸಿದ್ದಾರೆ. ಅದು ರಾಮಾಯಣ ಇರಬಹುದು, ಮಹಾಭಾರತ ಇರಬಹುದು, ಅಥವಾ ನಮ್ಮ ಅರಸರ ಕಾಲದ ಶಿಲ್ಪಶೈಲಿ ಇರಬಹುದು, ಅದೆಲ್ಲವೂ ಕೂಡ ನಾರಾಯಣನ ಸನ್ನಿಧಾನದಲ್ಲಿ ಪಡಿಮೂಡಿದೆ. ಆ ಕಾಲದಲ್ಲಿ ಇವತ್ತು ಬೇಕಾದಷ್ಟು ಟೆಕ್ನಿಕ್ ವ್ಯವಸ್ಥೆಗಳು ಬಂದಿದೆ, ತಾಂತ್ರಿಕ ಪ್ರವರ್ಧಮಾನ ವ್ಯವಸ್ಥೆಗಳು ಈ ಕಾಲದಲ್ಲಿ ಬಂದಿದೆ. ಆವಾಗ ತಾಂತ್ರಿಕ ಪ್ರವೃತ್ತಿ ಇರಲಿಲ್ಲ. ಆವಾಗ ಇದ್ದದ್ದು ಕೇವಲ ಬುದ್ಧಿಮತ್ತೆ, ಚಾಣಾಕ್ಷತನ, ಕೈ ಕೆಲಸ. ಕೇವಲ ಕೈಯಲ್ಲಿ ಚಾಣೆ ಹಿಡಿದು, ಅರ್ಥಾತ್ ಸಾಣೆ ಹಿಡಿದು ಈ ರೀತಿಯ ಶಿಲ್ಪಗಳನ್ನು ಪಡಿಮೂಡಿಸ್ಲಿಕ್ಕಾಗಿದೆ ಅಂತಂದ್ರೆ ಅದು ಕೂಡ ನಮ್ಮ ಹಿಂದೂ ಧರ್ಮದ ಒಳಗೇನೆ ಸಾಧ್ಯವಾಗಿದೆ, ಬಿಟ್ಟರೆ ಬೇರೆ ಯಾವುದೇ. ಇವತ್ತೆಲ್ಲರೂ ಹೇಳ್ತಾರೆ ಮಹೆಂಜೋದಾರೋ ಹರಪ್ಪ ಸಂಸ್ಕೃತಿಗಳನ್ನ ಉದ್ದೇಶಿಸಿ ಬೇರೆ ಬೇರೆ ಸಮುದಾಯದ ವ್ಯವಸ್ಥೆಯನ್ನ ನಮಗೆ ಬೋಧನೆ ಮಾಡ್ತಾರೆ. ಆದರೆ ಅದು ಯಾವುದು ನಮ್ಮ ಸಂಸ್ಕೃತಿಯಲ್ಲ. ನಮ್ಮ ಸಂಸ್ಕೃತಿ ಯಾವುದು? ನಾಗರಿಕತೆಯಲ್ಲಿ ಬಂದಿರುವಂಥದ್ದು ನಮ್ಮ ಸಂಸ್ಕೃತಿ. ಹಾಗಿದ್ರೆ ಆ ನಾಗರಿಕತೆ ಯಾವುದು? ನಮ್ಮ ಹಿರಿಯವರು ಬೆಳೆಸಿಕೊಂಡಿರ್ತಕ್ಕಂತಹ ಸಿಂಧೂ ನಾಗರಿಕತೆಯಲ್ಲಿ ಬಂದಿರುವಂತಹ ಈ ಸನಾತನ ಹಿಂದೂ ಸಂಸ್ಕೃತಿ. ಬೇರೆ ಎಲ್ಲ ಸಂಸ್ಕೃತಿಗಳು ನಾಶವಾಗಿದೆ, ಯಾವ ಸಂಸ್ಕೃತಿಗಳು ನಮ್ಮ ಮಧ್ಯದಲ್ಲಿಲ್ಲ. ಈ ಸಿಂಧೂ ಸಂಸ್ಕೃತಿಯಿಂದ ಬಂದಿರತಕ್ಕಂತಹ ಹಿಂದೂ ಸಂಸ್ಕೃತಿ ಯಾಕೆ ಜೀವನಾಡಿಯಾಗಿ ಉಳಿದಿದೆ ಅಂತಂದ್ರೆ, ನಮ್ಮ ಮಣ್ಣಿನ ಗುಣದಿಂದ, ಈ ಮಣ್ಣಿನ ಚೈತನ್ಯದಿಂದ ಆ ಸಂಸ್ಕೃತಿ ಇವತ್ತಿಗೂ ನಮಗೆ ಬಾಳಿ ಬದುಕಿ ಉಳಿದಿದೆ. ನಮ್ಮ ಹಿರಿಯವರೆಲ್ಲ ಜೀವನದ ಸದುದ್ದೇಶವನ್ನು ಹೇಳಿದ್ರು. ಆ ಜೀವನದ ಸದುದ್ದೇಶ ಬದುಕು ಯಾತಕ್ಕಾಗಿ ಅಂತ, ಅದು ಪರರ ಹಿತಕ್ಕಾಗಿ. ಆ ಪರರ ಹಿತಕ್ಕಾಗಿರುವಂತಹ ಈ ಬದುಕು ನಮ್ಮ ಕರ್ನಾಟಕ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿ ಕರ್ತವ್ಯ ನಿರ್ವಹಿಸಿ ನಿಮಗೆಲ್ಲರಿಗೂ ಸಂಸದರಾಗಿರತಕ್ಕಂತಹ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಒಳ್ಳೆಯ ಸಮಯದಲ್ಲಿ ವೇದಿಕೆಗೆ ಚಿತ್ತೈಸ್ತಾ ಇದ್ದಾರೆ.
ಅವರ ಜೊತೆಗೆ ಶ್ರೀಯುತ ಸುನಿಲ್ ನಾಯ್ಕ್, ಮಾಜಿ ಶಾಸಕರು ಭಟ್ಕಳ, ಹಾಗೆ ಲಕ್ಷ್ಮೀನಾರಾಯಣ ನಾಯ್ಕ್, ಭಟ್ಕಳ ಬಿಜೆಪಿ ಘಟಕದ ಅಧ್ಯಕ್ಷರು, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಶ್ರೀಯುತ ರಾಜೇಶ್ ನಾಯ್ಕ್, ಖ್ಯಾತ ವಕೀಲರು, ನಿಕಟಪೂರ್ವ ಬಿಜೆಪಿ ಘಟಕದ ಅಧ್ಯಕ್ಷರು, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಇಲ್ಲ ತೊಂದರೆ.
ಕಾಗೇರಿ ಸರ್ ಅವರಿಗೆ ಶಲ್ಯವನ್ನ ನೀಡುವುದರ ಮುಖೇನ ಆತ್ಮೀಯವಾಗಿ ಅವರಿಗೆ ಸ್ವಾಗತಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಜೊತೆಗೆ ಶ್ರೀಯುತ ಸುನಿಲ್ ನಾಯ್ಕ್ ಅವರು ಕೂಡ ಶಲ್ಯವನ್ನ ನೀಡುವುದರ ಮುಖೇನ ಅವರಿಗೆ ಸ್ವಾಗತಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಶ್ರೀಯುತ ವೆಂಕಟೇಶ್ ನಾಯ್ಕರವರು
ಅವರು ಸ್ಪೀಕರ್ ಆಗಿದ್ದವರು. ನಾರಾಯಣ.
ಶ್ರೀಯುತ ಲಕ್ಷ್ಮೀನಾರಾಯಣ ನಾಯ್ಕ್ ಇವರಿಗೂ ಕೂಡ ಶಲ್ಯವನ್ನು ನೀಡುವುದರ ಮೂಲಕ ಆತ್ಮೀಯವಾಗಿ ಇವರಿಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ bhatkal ದ ಖ್ಯಾತ ವಕೀಲರಾಗಿರ್ತಕ್ಕಂಥ ಶ್ರೀಯುತ ರಾಜೇಶ್ ನಾಯ್ಕ್ ಇವರಿಗೂ ಕೂಡ ಶಲ್ಯವನ್ನು ನೀಡುವುದರ ಮೂಲಕ ಆತ್ಮೀಯವಾಗಿ ತಮಗೆ ಸ್ವಾಗತಿಸ್ತಾ ಗುರುಗಳ ಒಂದು ಆಶೀರ್ವಚನವನ್ನು ಮುಂದುವರಿಸ್ತಾ ಇದ್ದೇವೆ.
ಈ ಜೀವನ ಪದ್ಧತಿಯ ಬಗ್ಗೆ, ನಮ್ಮ ನಾಗರಿಕತೆಯ ಬಗ್ಗೆ ಮಾತಾಡುವಾಗ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬಂದು ಸೇರಿದ್ರು. ನಿಮ್ಗೆ ಗೊತ್ತಿರಲಿ ಅಂತ ಹೇಳೋದು, ಅವರು ವಿಧಾನಸೌಧದಲ್ಲಿದ್ದಾಗ, ಸ್ಪೀಕರ್ ಆಗಿದ್ದಾಗ ತುಂಬ ವಾಗ್ಬಾಣಗಳು ಬಂದಾಗ ಅದನ್ನು ತಿದ್ದುಪಡಿ ಮಾಡ್ತಾ ಇದ್ರು. ಅಂದರೆ ಅವರ ಮೂಸೆಯಲ್ಲಿ ಏನಿದೆ ಅದನ್ನು ಹೇಳಿ ವಿಪಕ್ಷವನ್ನು ದಂಗುಬಡಿಸ್ತಾ ಇದ್ರು. ಅಂತಹ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹಾಗಾಗಿ ಈಗ ಅವರು ಒಂದು ಜಿಲ್ಲೆಗೆ ಸೀಮಿತವಾಗಿಲ್ಲ, ಅವರು ಇಡೀ ರಾಷ್ಟ್ರಕ್ಕೆ ಸೀಮಿತವಾಗಿದ್ದಾರೆ. ಅದೊಂದು ಸೌಭಾಗ್ಯ, ಒಳ್ಳೆಯ ಕಾಲಘಟ್ಟ ಇದು. ಹಾಗಾಗಿ ನಮ್ಮಲ್ಲಿದ್ದಂತಹ ಸಿಂಧೂ ನಾಗರಿಕತೆ ಏನನ್ನು ತೋರಿಸಿತು ಅಂತ ಕೇಳಿದ್ರೆ, ತ್ಯಾಗೇ ನೈಕೆ ಅಮೃತತ್ವ ಮಾನಸು. ಇದು ಹಿಂದೂ ಧರ್ಮ ನಮಗೆ ತೋರಿಸಿಕೊಟ್ಟಿರುವಂಥದ್ದು. ತ್ಯಾಗದಿಂದ ಮಾತ್ರ ಬದುಕು ಇದೆ ವಿನಃ, ತ್ಯಾಗದಿಂದ ಜೀವನ ಇದೆ ವಿನಃ ಉಳಿದ್ರೆ ಬೇರೆ ಯಾವುದ್ರಲ್ಲೂ ಇಲ್ಲ ಎನ್ನುವುದನ್ನ ನಮ್ಮ ನಾಗರಿಕತೆ ಆ ಕಾಲದಿಂದ ಹೇಳ್ತಾ ಬಂತು ಎನ್ನುವುದನ್ನ ಬಹಳ ಕಾಲದಿಂದ ನಮ್ಮ ಹಿರಿಯವರು ಇದನ್ನು ತೋರಿಸ್ತಾನೆ ಬಂದಿದ್ದಾರೆ. ನೀವು ರಾಮ ಮಂದಿರದ ಪ್ರತಿಷ್ಠೆಯನ್ನು ನೋಡಿದ್ರೆ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಯೋಚನೆಯಲ್ಲಿ ಬಂದದ್ದು 14 ಕುಟುಂಬಗಳು, ಒಂದೆರಡು ಕುಟುಂಬ ಅಲ್ಲ. ಆ 14 ಕುಟುಂಬಗಳು ಕೂಡ ಪ್ರತಿಷ್ಠಿತ ಕುಟುಂಬಗಳಲ್ಲ, ಎಲ್ಲದರಿಂದ ವಿರಹಿತವಾದ ಸಮಾಜದ ವ್ಯವಸ್ಥೆಯಲ್ಲಿದ್ದ ಕುಟುಂಬಗಳು. ಆ ಕುಟುಂಬಗಳನ್ನು ಜೋಡಿಸಿ ಶ್ರೀರಾಮನ ಪ್ರತಿಷ್ಠೆಯನ್ನು ಮಾಡಿದರು. ಆವತ್ತು ಶ್ರೀರಾಮ ಗುಹನ ಮನಸ್ಸಿನಲ್ಲಿ ಕಂಡ, ಶಬರಿಯ ಜೀವನದಲ್ಲಿ ಕಂಡ, ಆ ಸಮಾಜವನ್ನು ತಂದು, ಗುಡ್ಡಗಾಡು ಜನಾಂಗದ ಸಮಾಜವನ್ನು ತಂದು ಶ್ರೀರಾಮನನ್ನ ಪ್ರತಿಷ್ಠೆ ಮಾಡಿದರು. ನೋಡಿ, ಆಡಳಿತ ಎಲ್ಲಿಯ ಮಟ್ಟಕ್ಕೆ ಹೋಯಿತು ಎನ್ನುವುದನ್ನು ಗಮನಿಸಿ.
ಮೊನ್ನೆ ಮೊನ್ನೆ ಮಹಾಶಿವರಾತ್ರಿಗೆ ಮಹಾಕುಂಭ ಮುಗಿಯಿತು. 144 ವರ್ಷಗಳ ನಂತರ ಬರುವಂತಹ ಒಂದು ಮಹಾಕುಂಭ. ಆ ಮಹಾಕುಂಭಕ್ಕೆ ನಾವು ಸ್ನಾನ ಮಾಡಬೇಕು ಅಂತ ಹೋಗಿದ್ದಲ್ಲ. ನಮಗೊಂದು ಕುತೂಹಲ ಏನು ಅಂತಂದ್ರೆ, ಈ ದೇಶದ ಪರಿಸ್ಥಿತಿಯಲ್ಲಿ ಹಿಂದೆ ಎಲ್ಲ ನಮ್ಮನ್ನ ಯಾವುದಕ್ಕೂ ಬೇಡದವರು ಅಂತ ಮಾಡಿಕೊಂಡಂತಹ ಸರ್ಕಾರಗಳೆಲ್ಲ ಈ ದೇಶವನ್ನು ನಡೆಸ್ತಾ ಇತ್ತು. ಅಂದ್ರೆ ಇಲ್ಲಿದ್ದು ಯಾವುದೂ ಒಳ್ಳೇದಿಲ್ಲ, ಎಲ್ಲವೂ ಇಲ್ಲಿದ್ದೆಲ್ಲವೂ ಹಾಳೆ. ಅದು ಅಮೆರಿಕನೋ ಬೇರೆ ದೇಶದಿಂದ ಎಲ್ಲ ಬಂದ್ರೆ, ಚೀನಾದಿಂದ ಎಲ್ಲ ಬಂದ್ರೆ ಅದು ಬಹಳ ಶ್ರೀಮಂತ ಅಂತ ಹೇಳ್ತಾ ಇದ್ದಂಥ ಸರ್ಕಾರಗಳೆಲ್ಲ ಈ ದೇಶವನ್ನ ಆಳ್ತಾ ಇತ್ತು. ಸುಪುಣ್ಯವಶಾತ್ ಈ ದೇಶಕ್ಕೊಬ್ಬ ಗಟ್ಟಿ ಪ್ರಧಾನಮಂತ್ರಿ ಬಂದಾಗ ನಮಗೆ ಮಹಾಕುಂಭದ ಅರಿವಾಯಿತು. ಒಂದು ವೇಳೆ ಆ ಪ್ರಧಾನಮಂತ್ರಿ ಇಲ್ಲದೆ ಇರ್ತಿದ್ರೆ ಮಹಾಕುಂಭದ ಅರಿವು ನಮಗಾಗ್ತಿರ್ಲಿಲ್ಲ. ನೀವು ಗಮನಿಸಿ, ಮಹಾಕುಂಭಕ್ಕೆ ನಾವು ಹೋಗಿ ಸ್ನಾನ ಮಾಡುವಾಗ ನಾವು ನಡೆದ ದಾರಿ ಒಟ್ಟು ಕ್ರಮಾಂಕ 24 ಕಿಲೋಮೀಟರ್. ನೀವು ಗಮನಿಸಿ, ಸಾಮಾನ್ಯ ಅಲ್ಲ ಅದು. ನಮಗೆ ಹೆಚ್ಚು ಸಿಗುವುದು 1 ಕಿಲೋಮೀಟರ್, ಅದರ ಒಳಗೆ ನಮ್ಮ ವ್ಯಾಪ್ತಿ, ನಮ್ಮ ಪೂರ್ಣಕುಂಭದ ವ್ಯಾಪ್ತಿಯೂ ಅಷ್ಟೇ. ಆದರೆ 24 ಕಿಲೋಮೀಟರ್ ಹಾವಿಗೆ ಅರ್ಥಾತ್ ಪಾದುಕೆಯನ್ನು ಹಾಕಿ ನಡೆದದ್ದು ನಾವು. ಏನಕ್ಕೆ ನಡೆದದ್ದು ಅಂತಂದ್ರೆ, ಹೇಗಿದೆ ಅಂತ, ಮಹಾಕುಂಭ ಹೇಗಿದೆ ನೋಡಿ. ಒಂದು ಕುಟುಂಬದಲ್ಲಿ 50-60 ಸದಸ್ಯರಿದ್ರೆ ನಮಗೆ ಕುಟುಂಬ ನಡೆಸಲಿಕ್ಕೆ ಕಷ್ಟ ಆಗ್ತದೆ. ಯಾವುದಾದ್ರೂ ಒಂದು ಸೊಲ್ಲು ಒಳಗಿಂದ ಒಳಗೆ ಅಡಗ್ತಾ ಇರ್ತದೆ. ಆದ್ರೆ ನಾವು ಸ್ನಾನ ಮಾಡಿದ ದಿವಸ, ನಾವು ಪುಣ್ಯ ಸ್ನಾನ ಮಾಡಿದ ದಿವಸ ಅಲ್ಲಿದ್ದಂತಹ ಸಂಖ್ಯೆ 3.5 ಕೋಟಿ ಭಕ್ತರು. ಗಮನಿಸಿ, 3.5 ಕೋಟಿ ಭಕ್ತರು. ಅದಕ್ಕಿಂತ ಹಿಂದೆ ಒಂದೇ ದಿನ ಇಡೀ ಕರ್ನಾಟಕದ ಸಂಖ್ಯೆ ಇದ್ದದ್ದು 6 ಕೋಟಿ. ಒಂದೇ ದಿವಸ ಸ್ನಾನ ಮಾಡಿದ್ದು ಮೌನಿ ಅಮಾವಾಸ್ಯೆಯಲ್ಲಿ 7 ಕೋಟಿಗಿಂತ ಮೇಲೆ. ಆಶ್ಚರ್ಯ. ಅಲ್ಲಿ ಒಬ್ಬರು ಪತ್ರಕರ್ತರು ನಮಗೆ ಹೇಳ್ತಾರೆ, ಭಾರತದ ಭವ್ಯ ಇತಿಹಾಸ, ಭಾರತದ ಭವ್ಯ ನಾಗರಿಕತೆ ಆವತ್ತೇನು ಸಿಂಧೂ ನಾಗರಿಕತೆಯಿಂದ ಪ್ರಾರಂಭವಾಯಿತು, ಅದಿವತ್ತು ಗಂಗೆಯಲ್ಲಿ ಮಿಳಿತವಾಗಿ ಹೋಗಿದೆ, ಸರಸ್ವತಿಯಲ್ಲಿ ಮಿಳಿತವಾಗಿ ಹೋಗಿದೆ, ಯಮುನೆಯಲ್ಲಿ ಮಿಳಿತವಾಗಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಅದು ಸಮ್ಮಿಳಿತವಾಗಿದೆ. ಗುರುಗಳೇ, ಇದು ಅಷ್ಟು ಸುಲಭದ ವಿಷಯವಲ್ಲ. ಅಮೆರಿಕವನ್ನ 3 ಸಲ ಮುಳುಗಿಸಿ ತೆಗೆದ ಹಾಗಾಗಿದೆ ಅಂತ ಹೇಳ್ತಾರೆ. ಎಷ್ಟು ದೊಡ್ಡ ಮಾತು, ಅರ್ಥ ಮಾಡಿಕೊಳ್ಬೇಕು ನಾವು. ಅಮೆರಿಕದ ಜನಸಂಖ್ಯೆ ಎಷ್ಟಿದೆ, ನಮ್ಮ ಜನಸಂಖ್ಯೆ ಎಷ್ಟಿದೆ ಗಮನಿಸಿ. 3 ಸಲ ಅಮೆರಿಕವನ್ನೇ ಮುಳುಗಿಸಿ ತೆಗೆದ ಹಾಗಾಯಿತು ಅಂದ್ರೆ ಇದೇನು ಸಾಮಾನ್ಯದ ವಿಷಯವಲ್ಲ. ಅದು ಒಬ್ಬ ಯೋಗಿಯಿಂದ ಸಾಧ್ಯವಾಯಿತು, ಅದು ಒಬ್ಬ ತ್ಯಾಗಿಯಿಂದ ಸಾಧ್ಯವಾಯಿತು. ಕೇವಲ ಅವರ ಮಾತಿನ ಭಾವನೆಯನ್ನು ಅರ್ಥ ಮಾಡಿಕೊಂಡ ಜನ ಸಂದೋಹ ಸಂದೋಹವಾಗಿ ಗುಂಪು ಗುಂಪಾಗಿ ಬಂದು ಆ ತ್ರಿವೇಣಿ ಸ್ನಾನವನ್ನ ಮಾಡಿದ್ದಾರೆ ಅಂತಂದ್ರೆ ಯಾವುದೇ ರೀತಿಯ ಅನಾಹುತಗಳು ನಡೆಯಲಿಲ್ಲ, ಯಾವುದೇ ರೀತಿಯ ತೊಂದರೆಗಳಾಗಲಿಲ್ಲ. ನಾವು ಸುಮಾರು 10,000 ಮಂದಿಯನ್ನ ಸ್ವಾಭಾವಿಕವಾಗಿ ಮಾತಾಡಿಸಿದ್ದೇವೆ. ಒಬ್ಬರೇ ಒಬ್ಬರು, ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಒಬ್ಬರೇ ಒಬ್ಬರು ಒಂದೇ ಒಂದು ಕುಹಕದ ಮಾತಾಗ್ಲಿ ಅಥವಾ ಅಸಂಬದ್ಧ ಮಾತಾಗ್ಲಿ ನಮ್ಮಲ್ಲಿ ಆಡಿಲ್ಲ. ನೀವು ಗಮನಿಸಿ, ಯಾರೋ ಒಬ್ಬರು ಕೇಂದ್ರದಲ್ಲಿ ನಿಂತು ಮಾತಾಡಿದ್ದಾರೆ ಅಂದ್ರೆ ಅವರ ಮನಸ್ಸಿನ ಹೊಲಸನ್ನ ಹೊರಗೆ ಹಾಕಿ ಅವರೇ ಹೊಲಸಾಗಿ ಹೋದ್ರೆ ಹೊರತು ಹಿಂದೂ ಸಮಾಜ ಹೊಲಸಾಗ್ಲಿಲ್ಲ. ಇದು ನಮ್ಮ ಸುಪುಣ್ಯ. ಈ ಕಾಲದ ಗುಣದಲ್ಲಿ ನೀವು ಕೇತಪೈ ನಾರಾಯಣ ದೇವಸ್ಥಾನವನ್ನ ಪ್ರತಿಷ್ಠೆ ಮಾಡಿದ್ದು ಇದು ನಿಮಗೆ ಬಹಳ ದೊಡ್ಡ ಸೌಭಾಗ್ಯ ಅಂತ ಭಾವಿಸಿಕೊಳ್ಳಬೇಕಾದಂತ ಒಂದು ಸುವರ್ಣ ಯುಗ ಇದು. ನಾವು ಸುವರ್ಣ ಯುಗದ ಸಂಧಿಯಲ್ಲಿದ್ದೇವೆ. ಹಿಂದೂ ಸಮಾಜವನ್ನ ನಾವು ಹೇಗೆ ಕಾಪಾಡಿಕೊಳ್ಳಬೇಕು? ನಿಮ್ಮ ಗಮನಕ್ಕಿಷ್ಟೇ ತರೋದು, ದೇವರನ್ನ ಧರ್ಮದಿಂದ ಕಾಣಬೇಕೇ ಹೊರತು ಜಾತ್ಯತೀತತೆಯಿಂದ ದೇವರನ್ನ ನೋಡಬಾರ್ದು. ಇವತ್ತಿನ ಪರಿಸ್ಥಿತಿ ಹೇಗಿದೆ ಗೊತ್ತಾ? ದೇವರನ್ನು ಕೂಡ ಜಾತ್ಯತೀತ ನೆಲೆಯಿಂದ ನೋಡುವ ಒಂದು ಕುಹಕ ಬುದ್ಧಿ ಬಂದಿದೆ. ದೇವರಿಗೆ ಯಾಕೆ ಜಾತಿ, ದೇವರು ಯಾವ ಜಾತಿಯವ ಅಂತ ಹುಡುಕುವ ಮಟ್ಟಕ್ಕೆ ಜನ ಹೋಗ್ತಾರೆ ಅಂತಲಾದ್ರೆ ಯಾವ ಸ್ಥಿತಿ ಇರಬಹುದು ಮನಸ್ಥಿತಿ. ನಿನ್ನೆ ನಮ್ಮ ಕಾಪುವಿನ ಮಾರಿಯಮ್ಮನ ಗದ್ದುಗೆ ಪ್ರತಿಷ್ಠೆ, ಅದ್ಭುತವಾದ ಒಂದು ವ್ಯವಸ್ಥೆ ಅದು. ಆ ದೇವಸ್ಥಾನ ಇರೋದು ಸರ್ಕಾರದ ಸುಪರ್ದಿಯಲ್ಲಿ. ಆದ್ರೆ ಆ ತಾಯಿ ಕುಳಿತುಕೊಂಡಿರುವ ಗದ್ದುಗೆ ಕಿಲೋಗಟ್ಟಲೆ ಚಿನ್ನದ ಗದ್ದುಗೆ ಅದು. ಆ ತಾಯಿ ಕುಳಿತುಕೊಂಡು ಬಿಟ್ಲು. ಆದ್ರೆ ಅಲ್ಲೂ ಒಬ್ಬರು ರಾಜಕೀಯ ಪಕ್ಷದ ನಾಯಕರು ಮಾತಾಡುವಾಗ ಮಾತಾಡ್ತಾರೆ, ಟಿಪ್ಪು ಸುಲ್ತಾನ್ನ ವಿಷಯವನ್ನ ತರ್ತಾರೆ. ಯಾಕಪ್ಪ ಟಿಪ್ಪು ಸುಲ್ತಾನ್ನ ಹೆಸರು ಬರಬೇಕು? ಅವನು ಎಂತಹ ನೈಪುಣ್ಯವಂತ, ಅವನಷ್ಟು ದೊಡ್ಡ ದರೋಡೆಕೋರ ಈ ಜಗತ್ತಿನಲ್ಲಿ ಇಲ್ಲ, ಅವನನ್ನು ಯಾಕೆ ತರಬೇಕಾದ್ರೂ ಒಳಗೆ? ಕೆಳದಿ ಸಿಂಹಾಸನ, ಕೆಳದಿ ಶಿವಪ್ಪನಾಯಕನ ಹೆಸರನ್ನು ತರಬೇಕಿತ್ತವರು. ಸ್ವಲ್ಪ ಜ್ಞಾನ ಇರ್ತಿದ್ರೆ ಕೆಳದಿ ಶಿವಪ್ಪನಾಯಕನ ಹೆಸರನ್ನು ತರಬೇಕಿತ್ತು. ಇವರಿಗೆ ಬುದ್ಧಿಯೇ ಇಲ್ಲ. ಯಾರನ್ನ ತರಬೇಕು, ಯಾರ ವ್ಯವಸ್ಥೆಯಲ್ಲಿ ಮಾತಾಡಬೇಕು, ಇದು ಗೊತ್ತಿಲ್ಲ. ಹಾಗಿರುವುದರಿಂದ ನಮ್ಮ ಧರ್ಮ ಅಂತಹ ಸಾಮ್ರಾಜ್ಯಗಳನ್ನು ಪಡೆದ ಧರ್ಮ. ಇವತ್ತು ನಮ್ಮ ಧರ್ಮವನ್ನ ಸಣ್ಣದಾಗಿ ಮಾತಾಡ್ತಾರೆ ಕೆಲವರು. ತುಂಬಾ ಸಣ್ಣದು ಅಂತಂದ್ರೆ ಯಾವನೋ ಒಬ್ಬ ಬ್ಯಾರಿ ಏನೋ ಕೊಟ್ಟ ಅಂತ ಹೇಳಿ ಅವನ ಹೆಸರನ್ನ ಮೇಲೆ ಇಡ್ತಾರೆ. ಅವನು ಯಾಕೆ ಕೊಟ್ಟ ಅಂತ ಕೇಳೋದಿಲ್ಲ, ಅವನು ಯಾಕೆ ಕೊಟ್ಟ, ಏನಕ್ಕೂ ಕೊಟ್ಟ ಎನ್ನುವುದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇದು ನಮ್ಮ ದೌರ್ಭಾಗ್ಯ.
ನಾವು ನಮ್ಮ ಸಮಾಜ ಅಂತ ಹೇಳಿಕೊಂಡ ಉಪೇಕ್ಷಿತ ಸಮಾಜಗಳನ್ನು ದೂರ ಇಡ್ತಾ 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 ನಾವು ಬೇರೆಯವರನ್ನು ಹೊಗಳ್ತಾ ಹೊಗಳ್ತಾ ನಮ್ಮ ತನವನ್ನು ನಾವು ಕಳ್ಕೊಂಡಿದ್ದೇವೆ. ನಾವು ಮಾಡಿಕೊಳ್ಬೇಕಾದ ಸುರುವಿನ ಕೆಲಸ ಯಾವುದು ಗೊತ್ತಾ? ನಮ್ಮ ಸಮಾಜವನ್ನು ನಮ್ಮೊಟ್ಟಿಗೆ ಹಿಡ್ಕೊಳ್ಳೋದು. ಹಿಂದೂ ಸಮಾಜ ಜಾತಿಯನ್ನು ಬಿಟ್ಟು ಐಕ್ಯಮತ್ಯಕ್ಕೆ ಬರದಿದ್ದರೆ ಇನ್ನು ಯಾರೋ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇರ್ತಾರೆ. ದೇವಸ್ಥಾನ ಕಟ್ಟಿದ್ದೇವೆ, ದೇವಸ್ಥಾನ ಪ್ರತಿಷ್ಠೆ ಮಾಡಿದ್ದೇವೆ, ಮುಂದೆ ಈ ದೇವಸ್ಥಾನವನ್ನು ಉಳಿಸಿಕೊಳ್ಳೋದು ಹೇಗೆ? ಯಾರ ದಾಳಿಗೆ ಇದು ಒಳಗಾಗ್ತದೆ, ಯಾರ ದಾಳಿಯಿಂದ ನಲುಗಿ ಹೋಗ್ತದೆ ಎನ್ನುವುದರ ಬಗ್ಗೆ ನಾವು ಗಮನಿಸಿಕೊಂಡು ಈ ದೇವಸ್ಥಾನದ ವ್ಯವಸ್ಥೆಯನ್ನು ಉಳಿಸಿಕೊಳ್ಳಬೇಕಾದ್ರೆ ಹಿಂದೂ ಧರ್ಮ ಒಗ್ಗಟ್ಟಾಗಬೇಕು. ಹಿಂದೂ ಧರ್ಮದಲ್ಲಿ ಜಾತಿಯನ್ನೆಲ್ಲ ಬಿಟ್ಟು ನಮ್ಮ ನೀತಿಯನ್ನು ಹಿಡ್ಕೊಂಡು ನಾವೆಲ್ಲರೂ ಐಕ್ಯಮತ್ಯಕ್ಕೆ ಬರಬೇಕು. ಅದಕ್ಕೆ ಒಂದೇ ದಾರಿ ಸಂಸ್ಕಾರ. ಸಂಸಾರ ಅಂತ ನೀವು ಏನಾದರೂ ಜೀವನದಲ್ಲಿ ಧಾರಣೆ ಮಾಡಿಕೊಂಡ್ರೆ ಅದಕ್ಕೊಂದು ಕಕಾರ ಕೊಟ್ಟು ಬಿಟ್ರೆ ಮುಗಿದು ಹೋಯಿತು. ಆ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಅಂತ ಹೇಳಿ ನಾವು ಶಾಲೆಗೆ ಕಳಿಸ್ತೇವೆ. ಶಾಲೆಯಲ್ಲಿ ಸಂಸ್ಕಾರ ಸಿಗ್ತದೆ ಅಂತ, ಶಾಲೆಯಲ್ಲಿ ಸಂಸ್ಕಾರ ಸಿಗ್ತದೆ ಅಂತ ನಾವು ಹಿಂದೆಲ್ಲ ನೀವು ಕಾಗೇರಿ ಸಾಹೇಬರಿಗೆ ಕೇಳಿದ್ರೆ ಹೇಳ್ತಾರೆ, ಕಾಕ ಗಾಗ ಚಾಚಾ ಜ ಜ ಞ ತಾತ ದಾದಾನ ಪಾಪ ಬಾಬಾ ಮ ಯಾರ ಲಾವ ಶಾಸ ಹಾಳ ಕ್ಷಾಜ್ಞ ಅ ಆ ಇ ಅಂತ ಈ ಅಕ್ಷರಮಾಲೆಗಳೆಲ್ಲ ಇತ್ತು. ಆವಾಗ ಗಾ ಅಕ್ಷರಕ್ಕೆ ಗಣಪತಿ ಅಂತ ಇತ್ತು. ಆಗಿನ ಸರ್ಕಾರ ಮುಖಮೂತಿ ನೋಡದೆ ಗಣಪತಿಯನ್ನು ತೆಗೆದು ಬಿಸಾಡಿತ್ತು. ಯಾಕೆ? ಬೇರೆಯವರಿಗೆ ಅದನ್ನು ಓದ್ಲಿಕ್ಕಾಗೋದಿಲ್ಲ ಅಂತ. ಬೇರೆಯವರಿಗೆ ಓದ್ಲಿಕ್ಕಾಗೋದಿಲ್ಲ ಅಂತ ಏನ್ ತಂದ್ರು? ಗಣಪತಿ ಅಂದ್ರೆ ಅದು ಹಿಂದೂ ಸಮಾಜದ ದೇವರು, ಹಿಂದೂ ಧರ್ಮದ ದೇವರು. ಗಣಪತಿಯನ್ನು ತೆಗೆದು ಗರಗಸವನ್ನ ತಂದ್ರು. ಗರಗಸ ಹಾಕಿದಾಗ ಮನೆಯಲ್ಲಿ ಮಗು ಬಂದು ಕೇಳಿತು ಅಮ್ಮನಲ್ಲಿ, ಅಮ್ಮ ಇವತ್ತು ಪಾಠ ಆಯಿತು ಅಂತ. ಅಮ್ಮ ಮಗುವಿನಲ್ಲಿ ಕೇಳಿದ್ಲು, ಏನ್ ಪಾಠ ಆಯಿತು? ಗಾ ಅಕ್ಷರಕ್ಕೆ ಪಾಠ ಆಯಿತು. ಏನ್ ಗಾ ಅಂದ್ರೆ? ಗಾ ಅಂದ್ರೆ ಗರಗಸ ಅಂತಮ್ಮ. ಏನದು? ಅದು ಮುಂದೆ ಹೋದ್ರು ಕೊಯ್ತದೆ, ಹಿಂದೆ ಬಂದ್ರು ಕೊಯ್ತದೆ. ಮತ್ತೆ ಮಗ ಕಲ್ತು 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 ಈ ಕೊಯ್ಯುವುದನ್ನೇ ಕಲ್ತು 17-18 ವರ್ಷಕ್ಕೆ ಪ್ರಾಯಕ್ಕೆ ಬಂದ ಮಗ ಅಪ್ಪನ ಕಿಸೆಯನ್ನೇ ಕೊಯ್ದು ಅದರಲ್ಲಿರುವ ಹಣವನ್ನು ತಗೊಂಡೋಗಿ ಪಿಕ್ಚರ್ ನೋಡಿ ಬರ್ತಾನೆ, ಸಮಯಕ್ಕೆ ಮನೆಗೆ ಬರ್ತಾನೆ. ಕೇಳಿದ್ರೆ ಹೇಳ್ತಾನೆ, ಎಲ್ಲಿಗೆ ಹೋದಿ ನೀನು? ಶಾಲೆಗೆ ಹೋಗಿನೇ ಬಂದೆ ಅಂತಾನೆ. ಇವತ್ತಿನ ವ್ಯವಸ್ಥೆ ಹೇಗೆ ಹಾಳಾಗ್ತಾ ಇದೆ ಅಂತಂದ್ರೆ ಡ್ರಗ್ಸ್ ಮಾಫಿಯಾಗಳೆಲ್ಲ ಅದರೊಳಗೆ ಬಂದಿದೆ, ಆ ಶಿಕ್ಷಣದ ಒಳಗೆ. ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಯೋಚನೆ ಮಾಡಿದ್ರು, ಈ ಸಂಸ್ಕಾರವನ್ನು ಸ್ವಲ್ಪ ಮೂಲಕ್ಕೆ ತಗೊಂಡು ಹೋಗಬೇಕು, ಮಾತೃ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯನ್ನು ತಂದಿದ್ದಾರೆ. ದುರದೃಷ್ಟ, ನಮ್ಮ ರಾಜ್ಯದಲ್ಲಿ ಅಳವಡಿಸಲಿಕ್ಕೆ ಅವರಿಗೆ ಯೋಗ ಬಂದಿಲ್ಲ ಇವತ್ತಿಗೂ. ಅದರ ಬಗ್ಗೆ ಕೊಂಕು ಮಾತಾಡ್ತಾರೆ. ಏನು ಮಾತೃಮೂಲ ಶಿಕ್ಷಣ ನಮ್ಮ ಮಗುವಿಗೆ ಸಿಗಬೇಕು. ಆಗ ಏನಾಗತ್ತೆ? ತುಂಡುಡುಗೆಗಳೆಲ್ಲ ತನ್ನಷ್ಟಕ್ಕೆ ಹೋಗತ್ತೆ.
ಬಿಂದಿ ಇಡಬೇಕು, ಕೈಗೆ ಬಳೆ ತೊಡಿಸಬೇಕು, ತಲೆಗೆ ಹೂ ಮುಡಿಸಬೇಕು, ಕಾಲಿಗೆ ಗೆಜ್ಜೆ ಹಾಕಬೇಕು. ಇದು ಮಾತೃಮೂಲಿಕ ಶಿಕ್ಷಣ. ಇವತ್ತಿರೋದು ಮಾತೃಮೂಲಿಕ ಶಿಕ್ಷಣ ಅಲ್ಲ, ಪಾಶ್ಚಾತ್ಯ ಶಿಕ್ಷಣ. ಪುಣ್ಯಕ್ಕೆ ಒಳ್ಳೆಯ ಒಂದು ಸಂಸ್ಕಾರ ಸರ್ಕಾರ ಇದ್ದದ್ರಿಂದ ಇವತ್ತು ಒಳ್ಳೆಯ ಶಿಕ್ಷಣದಲ್ಲಿ ಇದ್ದೇವೆ ಅಂತ ಎದೆ ತಟ್ಟಿಕೊಳ್ತೇವೆ. ಆದ್ರೆ ಎಲ್ಲೆಲ್ಲ ಓದಿದ್ದೇವೆ ಗೊತ್ತಾ? ಶಿವಾಜಿಯನ್ನ ಏನು ನರ ಸತ್ತವನಾಗಿ ಸತ್ತ ಅಂತ ಬೋಧಿಸಿದ ಇತಿಹಾಸ, ರಾಣಾ ಪ್ರತಾಪನ ಬಗ್ಗೆ ಎರಡೇ ಸಾಲುಗಳಲ್ಲಿ ಮುಗಿಸಿದ ಶಿಕ್ಷಣ, ಇದನ್ನೆಲ್ಲ ನಮ್ಮ ಮಕ್ಕಳು ನಾವು ಇತ್ಯಾದಿಯಾಗಿ ಓದಿದ್ದು. ಹಾಗಾಗಿ ಆ ಮಾತೃಮೂಲಿಕ ಶಿಕ್ಷಣ ಬರಬೇಕು ಅಂತ ಹೇಳಿ ಸರ್ಕಾರ ಒಂದು ಪಾಲಿಸಿಯನ್ನು ತಂದಿದೆ. ಆ ಪಾಲಿಸಿಯನ್ನೇ ನಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವ ದುಸ್ಥಿತಿಯಲ್ಲಿ ನಮ್ಮ ರಾಜ್ಯ ಇದೆ. ಹಾಗಾಗಿ ನಾವಿವತ್ತು ಅನುಭವಿಸುವ ನೋವು ಅದಷ್ಟಿಷ್ಟಲ್ಲ. ನಿಮ್ಗೆ ಗಮನಿಸಿ, ಹಿಂದೆ ಕರೆಂಟ್ ಹೇಗಿತ್ತು? ಚಂದ ಇತ್ತು ಕರೆಂಟ್. ಈಗ ಕರೆಂಟ್ ಉಂಟಾ? ಎಲ್ಲ ನಾವು ಜನರೇಟರಿಗೆ ಮೊರೆ ಹೋಗುವ ಸ್ಥಿತಿಗೆ ಬಂದು ಮುಟ್ಟಿದ್ದೇವೆ. ಎಲ್ಲರೂ ಬ್ಯಾಟ್ರಿಗೆ ಹೋಗಿ ಕನೆಕ್ಟ್ ಆಗುವವರೆಗೆ ಬಂದು ಮುಟ್ಟಿದೆ. ಈ ದುಸ್ಥಿತಿ ಯಾಕೆ ಬಂತು ಎನ್ನುವುದ್ರ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು ಎನ್ನುವುದರ ಬಗ್ಗೆ ನಮ್ಮ ಸಮಾಜ ಇದರ ಬಗ್ಗೆ ತುಂಬಾ ಕಾಳಜಿ ಹಿಡ್ಕೊಳ್ಬೇಕು. ಇಲ್ಲದಿದ್ರೆ ಏನಾಗತ್ತೆ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವ ನೆಪದಲ್ಲಿ ಇವತ್ತು ನಾವೆಲ್ಲ ನಮ್ಮ ಮಕ್ಕಳನ್ನ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಕಳಿಸ್ತೇವೆ. ನನ್ನ ಮಗಳು ಡ್ಯಾನ್ಸ್ ಮಾಡಬೇಕು, ನನ್ನ ಮಗ ಬ್ರೇಕ್ ಡ್ಯಾನ್ಸ್ ಮಾಡಬೇಕು ಅಂತ ಕಳಿಸ್ತೇವೆ. ಆ ಡ್ಯಾನ್ಸ್ ಶಾಲೆ ಯಾವುದು? ಅಲ್ಲಿ ಯಾರೋ ಒಬ್ಬ ಶಹಜಾನ್, ಅಲ್ಲಿ ಯಾರೋ ಒಬ್ಬ ಸಿರಾಜ್, ಅಲ್ಲಿ ಯಾರೋ ಒಬ್ಬ ಹಮೀದ್ ಅಲ್ಲಿರ್ತಾರೆ. ಅವರ ಶಾಲೆ ಮಕ್ಕಳು ಯಾರು? ಸಂಗೀತ, ನಯನ ನಮ್ಮ ಮಕ್ಕಳು, ಅರುಣ, ಉಮೇಶ ಎಲ್ಲ ನಮ್ಮ ಮಕ್ಕಳು. ನೀವು ಗಮನಿಸಿ, ಶಹಜಾನ್ನ ತಂಗಿ ಬರ್ತಾಳ, ನಸೀಮಾ ಬರ್ತಾಳ ಆ ಡಾನ್ಸಿಗೆ? ನೀವೆಲ್ಲಿಯಾದ್ರೂ ನೋಡಿದ್ದೀರಾ ನಸೀಮಾ ಡಾನ್ಸ್ ಮಾಡಿದ್ದು? ಮತ್ತೆ ಯಾಕೆ ನಮ್ಮ ಮಕ್ಕಳನ್ನು ಅಲ್ಲಿ ಕಳಿಸ್ಬೇಕು ನಾವು? ಇಂತಹ ಸಂಸ್ಕಾರದಿಂದ ನಾವು ಕೊರತೆಯಾಗಿ ನಮ್ಮ ಭರತನಾಟ್ಯ ಅಥವಾ ನಮ್ಮ ನೈತಿಕವಾಗಿರ್ತಕ್ಕಂಥ ಯೋಗ ಶಿಕ್ಷಣದ ಕಡೆಗೆ ನಾವು ಗಮನ ಕೊಡದಿದ್ರೆ ನಾವು ತನ್ನಿಂದ ತಾನೇ ನಮ್ಮ ವ್ಯವಸ್ಥೆಯನ್ನು ಕಳಚಿಕೊಂಡೆ. ಇವತ್ತು ಲವ್ ಜಿಹಾದಿನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಕೇಳಿದ್ರೆ ದಿನ ನಮ್ಗೆ 2 ರಿಂದ 3 ಕಾಲ್ ಬರುತ್ತೆ. ಯಾಕೆ ಬರುತ್ತೆ? ಇಂತಹ ಸನ್ನಿವೇಶಗಳು ನಿರ್ಮಾಣ ಆಗಿರುವುದರಿಂದ. ಹಾಗಾಗಿ ಇದರಿಂದ ನಾವು ಹೊರಗೆ ಬರದಿದ್ದರೆ, ಇದರಿಂದ ನಾವು ಹೊರಗೆ ಬಂದು ನಮ್ಮ ಮನೆಯ ಶಿಕ್ಷಣವನ್ನ, ನಮ್ಮ ಕುಟುಂಬ ಶಿಕ್ಷಣವನ್ನ ಮಕ್ಕಳಿಗೆ ಕೊಡದಿದ್ರೆ, ನಮ್ಮ ದೈವ, ನಮ್ಮ ದೇವರು, ನಮ್ಮ ಸಂಸ್ಕೃತಿ ಇದನ್ನು ನಾವು ಮಕ್ಕಳಿಗೆ ಹೇಳದಿದ್ದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವವರು ಯಾರು? ಯಾ ಮುಂದಿನ ಪೀಳಿಗೆಗೆ ತಗೊಂಡು ಹೋಗುವವರು ಯಾರು? ಇವತ್ತು ಕೇತಪೈ ನಾರಾಯಣ ದೇವಸ್ಥಾನವನ್ನ ನಾವು ಬ್ರಹ್ಮಕಲಶ ಮಾಡಿ ಇಟ್ಟುಕೊಂಡಿದ್ದೇವೆ.
ಮುಂದಿನ ಭವಿಷ್ಯ ದಿನಗಳಲ್ಲಿ ಈ ದೇವರನ್ನು ನಮ್ಮ ಮಕ್ಕಳು ಕಾಣಬೇಕಾದ್ರೆ ಇದನ್ನು ನಾವು ಕೊಡಬೇಕಾದ ಅವಶ್ಯಕತೆ ಇದೆ. ಈ ಸನ್ನಿವೇಶದಲ್ಲಿ ನಮ್ಮಲ್ಲಿರುವಂತಹ ಸಂಸ್ಕಾರ ಮತ್ತೆ ಸಂಸ್ಕೃತಿಯನ್ನ ನಾವು ನಮ್ಮ ಮಕ್ಕಳಿಗೆ ದಾಟಿಸುವ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಇಂತಹ ಸಭೆ ಸಮಾರಂಭಗಳು ಇಂತಹ ಸಂಸ್ಕೃತಿಯ ಕಡೆಗೆ ತಿಳುವಳಿಕೆ ಮಾಡುವ ಒಳ್ಳೆಯ ದಾರ್ಶನಿಕತೆಯನ್ನು ನಮ್ಮ ಸಮಾಜದಲ್ಲಿ ಬೆಳೆಸುವ ಇಂತಹ ಒಂದು ಕೈಂಕರ್ಯ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಈ ದೃಷ್ಟಿಯಿಂದ ಹಿಂದೂ ಸಮಾಜ ಸದೃಢವಾಗಬೇಕು. ಆ ಮೂಲಕವಾಗಿ ನಮ್ಮ ಸಂಸ್ಕಾರಗಳು ಜತನವಾಗಿ ಉಳಿದುಕೊಂಡು ಮುಂದಿನ ತಲೆಮಾರಿಗೆ ನಾವು ವಾರಿಸುದಾರರ ಆಗಬೇಕು. ಆ ಮೂಲಕವಾಗಿ ಸಮಾಜ ಗಟ್ಟಿಯಾದಾಗ ಎಲ್ಲ ವ್ಯವಸ್ಥೆಗಳು ಗಟ್ಟಿಯಾಗತ್ತೆ. ಒಂದು ವೇಳೆ ಸಮಾಜ ಗಟ್ಟಿಯಾಗದಿದ್ದರೆ ನಾವು ಯಾರನ್ನು ದೂಷಿಸಿಯೂ ಪ್ರಯೋಜನ ಇಲ್ಲ. ನಮ್ಮ ಅನುಸಂಧಾನಗಳು, ನಮ್ಮ ತತ್ವಗಳು, ನಮ್ಮ ವ್ಯವಸ್ಥೆಗಳು ಇವತ್ತು ಸಾಧಾರಣವಾಗಿ ಸದೃಢವಾಗಿದ್ದಿದ್ದರೆ ಅದು ಹಿಂದೂ ಸಮಾಜದ ಶ್ರೇಯಸ್ಸು. ಇಲ್ಲದಿದ್ದರೆ 65 ಕೋಟಿ ಜನ ಮಹಾಕುಂಭದಲ್ಲಿ ಬಂದು ಸ್ನಾನ ಮಾಡ್ತಾ ಇರಲಿಲ್ಲ. 65 ಕೋಟಿ ಜನ ಅಂದ್ರೆ ಭಾರತ ದೇಶದ ಅರ್ಧಂಬರ್ಧ ಹಿಂದೂಗಳ ಸಂಖ್ಯೆ ಮಹಾಕುಂಭದಲ್ಲಿ ಮಿಳಿತವಾಗಿದೆ. ಇಂತಹ ಒಂದು ಸೌಭಾಗ್ಯ ಬಂದ ಈ ದೇಶ ಬದಲಾಗಿದೆ, ಇಂಡಿಯಾ ಹೋಗಿದೆ, ಭಾರತ ಆಗಿದೆ. ಅಂದ್ರೆ ಮೂಲ ಸಂಸ್ಕೃತಿಗೆ ನಾವು ಬಂದಿದ್ದೇವೆ. ಆ ಮೂಲ ಸಂಸ್ಕೃತಿಯನ್ನು ಉಳಿಸಿಕೊಳ್ಳೋದು ಮಾತ್ರ ನಮ್ಮ ಕರ್ತವ್ಯ. ಯಾವುದೇ ಉಚಿತದ ಆಸೆಗೆ ಮಾರು ಹೋಗದೆ, ನಮ್ಮ ತನವನ್ನು ಮಾರಿಬಿಡದೆ, ಮುಂದಿನ ದಿನಗಳಲ್ಲೂ ನಮ್ಮ ರಕ್ಷಣೆಯನ್ನು ನಾವೇ ಮಾಡಿಕೊಳ್ಬೇಕನ್ನುವ ದೃಢ ನಿರ್ಧಾರಕ್ಕೆ ಬದ್ಧರಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ದೃಷ್ಟಿಯಿಂದ bhatkal ಅನ್ನುವ ಈ ಶಬ್ದ ಏನಿದೆ ನಾವು ಹಿಂದಿನಿಂದ ಕೇಳ್ತಾ ಇದ್ದೇವೆ, ಬಹಳ ಸೂಕ್ಷ್ಮ ಪ್ರದೇಶ. ಹಾಗಾಗಿ ಈ ಪ್ರದೇಶವನ್ನ ನಮ್ಮ ದೃಢತೆಯಲ್ಲಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಸಂಘಟಿತರಾಗಿ ಸಮೃದ್ಧ ದೇಶವನ್ನ ಕಟ್ಟುವ ನಿಟ್ಟಿನಲ್ಲಿ ಹಿಂದೂ ಸಮಾಜ ತನ್ನ ತಾಕತ್ತು ಮತ್ತು ತನ್ನ ಪ್ರೌಢಿಮೆಯನ್ನ ಸದಾ ಸದೃಢವಾಗಿ ಬಳಸಿಕೊಳ್ಳುವಲ್ಲಿ ನಾವೆಲ್ಲರೂ ಅದಕ್ಕೆ ವಾರಿಸುದಾರರಾಗೋಣ ಅಂತ ಈ ಸಂದರ್ಭದಲ್ಲಿ ಕೇತಪೈ ನಾರಾಯಣ ದೇವರನ್ನ ಪ್ರಾರ್ಥಿಸ್ತಾ, ನಿಮಗೆಲ್ಲರಿಗೂ ಆ ಸ್ವಾಮಿಯ ಅನುಗ್ರಹವನ್ನ ವಿಶೇಷವಾಗಿ ಪ್ರಾರ್ಥಿಸ್ತಾ, ವೇದಿಕೆಯಲ್ಲಿರುವ ಎಲ್ಲ ಅಡ್ಯ ಮಹನೀಯರಿಗೂ, ಮಾನ್ಯ ಸಂಸದರಿಗೂ, ಮುಂದೆ ಆಗುವ ಶಾಸಕರಿಗೂ, ಎಲ್ಲರಿಗೂ ದೇವತಾನುಗ್ರಹವನ್ನ ಪ್ರಾರ್ಥನೆ ಮಾಡಿ ನಮ್ಮ ಮಾತಿಗೆ ಮಂಗಳ ವಿರಾಮವನ್ನು ಹಾಡ್ತೇವೆ. ಶುಭಂ ಭೂಯಾತ್.
ಕೇತಪೈ ಹಿಂದೂ ಸಮಾಜದ ಪ್ರತಿಷ್ಠೆ, ನಾವೆಲ್ಲರೂ ನಾರಾಯಣ ದೇವಸ್ಥಾನಕ್ಕೆ ನಿಷ್ಠೆ. ಹಿಂದೂ ಸಮಾಜ ನಮ್ಮ ಪ್ರತಿಷ್ಠೆ ವಿಚಾರ, ಹಿಂದೂ ಸಂಸ್ಕೃತಿ ನಮ್ಮ ನಿಷ್ಠೆಯ ಆಚಾರ. ಸಂಸ್ಕಾರಕ್ಕೆ ಕಕಾರ ಸೇರಿಸಿ ಕೊಡಿ ಸಂಸ್ಕಾರ, ಬೆಳೆಯುತ್ತಿದೆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ. ಹಿಂದೂ ಸಮಾಜ ಸದೃಢ, ಹಿಂದೂ ಸಮಾಜ ಭದ್ರ. ರಕ್ಷಣೆಯನ್ನ ಮಾಡಿ ಹಿಂದೂ ಸಮಾಜದ ಅಸ್ಥಿರತೆಯನ್ನು ಉಳಿಸಿ ಈ ಸುಂದರ ವೇದಿಕೆಯಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಮ್ಮೆಲ್ಲ ಪಾಪಗಳನ್ನ ನಾಶ ಮಾಡಿ, ನಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿ, ಅವರ ಆರೋಗ್ಯ, ಧಾನ್ಯ, ವಜ್ರ, ವೈಡೂರ್ಯ ನಿಮ್ಮೆಲ್ಲ ಅಭಿಷ್ಟಗಳನ್ನು ಈಡೇರಿಸಲಿಕ್ಕೆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಪರಮ ಪೂಜ್ಯ ಗುರುವರ್ಯರ ದಿವ್ಯ ಆಶೀರ್ವಾದದೊಂದಿಗೆ ನಾವೆಲ್ಲ ಪಾವನವಾಗಿದ್ದೇವೆ ಅಂತ ಹೇಳ್ತಾ ಮುಂದಿನ
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.